ಕಲಬುರಗಿಯಲ್ಲಿ ಸೆಟ್ ಬ್ಯಾಕ್ ಬಿಟ್ಟಿಲ್ಲ ಅಂತ ಶ್ರೀರಾಮಸೇನೆ ರಾಷ್ಟ್ರೀಯ ಅಧ್ಯಕ್ಷ ಸಿದ್ಧಲಿಂಗ ಸ್ವಾಮೀಜಿ ಅವರ ಮಠವನ್ನ ತೆರವು ಮಾಡಲು ಕಲಬುರಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಜನವರಿ ಇಪ್ಪತ್ತೊಂದರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಹೈಕೋರ್ಟ್ ಆದೇಶದಂತೆ ಪಾಲಿಕೆ ಅಧಿಕಾರಿಗಳು ರಮೇಶ್ ಪಟ್ಟೇದಾರ್ ನೇತೃತ್ವದಲ್ಲಿ ಜೆಸಿಬಿ ಮೂಲಕ ಮಠ ತೆರವಿಗೆ ಮುಂದಾಗಿದ್ದಾರೆ. ಈ ವೇಳೆ ತಾವೇ ಮಠವನ್ನ ಒಡೆಯುವುದಾಗಿ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ಲಿಖಿತ ರೂಪದಲ್ಲಿ ಬರೆದುಕೊಟ್ಟಿದ್ದು, ಸದ್ಯ ಮಠದ ವತಿಯಿಂದ ಸೆಟ್ಬ್ಯಾಕ್ ಸ್ಥಳದಲ್ಲಿನ ಕಟ್ಟಡ ಭಾಗ ತೆರವು ಮಾಡಲಾಗ್ತಾ ಇದೆ. ಹೈಕೋರ್ಟ್ ಆದೇಶವನ್ನ ಮುಂದಿಟ್ಟುಕೊಂಡು ನಮ್ಮ ಮಠವನ್ನ ಗುರಿಯಾಗಿ ಮೊದಲು ಒಡೆಯಲು ಸಿದ್ಧಪಡಿಸಿಕೊಂಡಿದ್ದಾರೆ. ಇದು ಕೇವಲ ನಮ್ಮ ಮಠದ ವಿಷಯ ಅಲ್ಲ, ಇಡೀ ರಾಜ್ಯದಲ್ಲಿ ಹತ್ತು ಮಹಾನಗರ ಪಾಲಿಕೆ ಮತ್ತು ಬೆಂಗಳೂರು ಬಿಬಿಎಂಪಿ ಕೂಡ ಇದರಲ್ಲಿ ಸೇರ್ಪಡೆಯಾಗಿದೆ. ಅವರು ಅಕ್ರಮವಾಗಿ ನಿರ್ಮಿಸುತ್ತಿರುವ ಕಟ್ಟಡ ಕೂಡ ಒಡೆಯಬೇಕು. ಅದನ್ನ ಬಿಟ್ಟು ಈಗ ನಮ್ಮನ್ನ ಗುರಿಯಾಗಿಸಿಕೊಂಡು ಕೆಲವು ಶಕ್ತಿಗಳು ಈ ಹುನ್ನಾರ ನಡೆಸುತ್ತಿವೆ. ಇದು ನ್ಯಾಯಾಂಗ ನಿಂದನೆಯಾಗಿದೆ. ಇದರ ವಿರುದ್ಧ ನಾನು ಕಾನೂನು ಹೋರಾಟ ಮಾಡುತ್ತೇವೆ ಹಾಗೂ ಇದರ ಹಿಂದೆ ಇರುವ ಕೈಗಳ ವಿರುದ್ಧ ಸಿದ್ಧಲಿಂಗ ಸ್ವಾಮಿಗಳು ಕಿಡಿಕಾರಿದ್ದಾರೆ. ಸದ್ಯ ಮಠ ತೆರವು ಕಾರ್ಯ ನಡೆಯುತ್ತಿದ್ದು, ಮುಂದೆ ಯಾವ ರೂಪ ತಾಳುವುದು ಎಂದು ಕಾದು ನೋಡಬೇಕಿದೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
KALBURGI ಹೈಕೋರ್ಟ್ ಪೀಠ ನಿಯಮ ಬಾಹಿರವಾಗಿ ನಿರ್ಮಾಣ ಮಾಡಿದಂತಹ ಕಟ್ಟಡದ ತೆರವುಗೊಳಿಸಿ ಅಂತ ಮಹಾನಗರ ಪಾಲಿಕೆಯವರಿಗೆ ಸೂಚಿಸಿದ್ರು. ಮಹಾನಗರ ಪಾಲಿಕೆ ಕೆಲವೊಂದಿಷ್ಟು ನಿಯಮಗಳನ್ನು ಗೊತ್ತುಪಡಿಸಿ ಕಟ್ಟಡ ರಿಮೂವ್ ಮಾಡೋಕ್ಕೆ ಹೇಳಿದರು. ನಾವು KALBURGI ಹೈಕೋರ್ಟ್ ಪೀಠದ ಏಕಸದಸ್ಯ ಪೀಠದ ಆದೇಶವನ್ನು ಪ್ರಶ್ನೆ ಮಾಡಿ ದ್ವಿಸದಸ್ಯ ಪೀಠಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಿದ್ದೀವಿ. ಅದು ಪೆಂಡಿಂಗ್ ಇದೆ. ಆದರೆ ತರಾತುರಿಯಲ್ಲಿ ಇಲ್ಲಿಯ ಮಹಾನಗರ ಪಾಲಿಕೆ ಹೈಕೋರ್ಟ್ ಆದೇಶವನ್ನು ಮುಂದಿಟ್ಕೊಂಡು ನಿಮ್ಮ ಬಿಲ್ಡಿಂಗನ್ನು ಡೆಮೊಲಿಷ್ ಮಾಡ್ತೀವಿ ಅನ್ನುವಂತಹದ್ದು ದಂಡು ತಗೊಂಡು ಬಂದಿದ್ದರು. ಆದರೆ ಹೈಕೋರ್ಟ್ ಆದೇಶ ಕೇವಲ ನಮ್ಮ ಮಠದ ಬಿಲ್ಡಿಂಗಿಗೆ ಮಾತ್ರ ಅನ್ವಯಿಸುವುದಿಲ್ಲ. ಕರ್ನಾಟಕದ ಹತ್ತು B B M P including ಹತ್ತು ಮಹಾನಗರ ಪಾಲಿಕೆ including B B M P Bengaluru ಇಂತಹ ಅಕ್ರಮ ಕಟ್ಟಡಗಳನ್ನು ಗುರುತಿಸಿ ಸೆಟ್ ಬ್ಯಾಕ್ ಬಿಡದೇ ಇರುವಂತಹ ಕಟ್ಟಡಗಳನ್ನು ಪತ್ತೆ ಹಚ್ಚಿ ಅವುಗಳ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಿ ಮತ್ತು ಯಾರು ಈ ಕಟ್ಟಡಕ್ಕೆ ಪರವಾನಗಿ ಕೊಟ್ಟಿದ್ದಾರೆ ಆ ಏರಿಯಾದ ಅಧಿಕಾರಿಗಳ ಮೇಲೂ ಕೂಡ ಕಾನೂನು ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದ್ದಾಗಿಯೂ ಕೂಡ ನಾವು ಹನ್ನೊಂದು ಕಟ್ಟಡಗಳ ಬಗ್ಗೆ ಇವತ್ತು ಕಲಬುರಗಿ ನಗರದ ಕಾಜೆ ಬಂದೇ ನವಾಜ್ ಆಸ್ಪತ್ರೆ ನೂರು ಕೋಟಿ ರು ಸಮೀಪ ಇದೆ, ನೂರು ಕೋಟಿ ರೂಪಾಯಿಯ ಒಂದು ಕಟ್ಟಡ ಇದೆ. ಅವರು ವಿತೌಟ್ ಪರ್ಮಿಷನ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಖರ್ಗೆ ಅವರ ಒಡೆತನದ ಆರು ಕಾಲೇಜುಗಳು ವಿತೌಟ್ ಪರ್ಮಿಷನ್ ಇದೆ. ಇಲ್ಲಿಯ ಶಾಸಕರ ಕಟ್ಟಡವೂ ಕೂಡ ಸೆಟ್ ಬ್ಯಾಕ್ ಉಲ್ಲಂಘನೆ ಮಾಡಿದ್ದಾರೆ. ಹೀಗೆ ಅನೇಕ ಕಟ್ಟಡಗಳ ಬಗ್ಗೆ ಮತ್ತು ಇಲ್ಲಿಯ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ರಾಜು ಜಾನೆ ಅವರು ಕೂಡ ತಮ್ಮ ನಿಯಮವನ್ನ, ಕಟ್ಟಡದ ನಿಯಮವನ್ನ ಪಾಲಿಸಿಲ್ಲ. ಇವೆಲ್ಲದರೂ ಕೂಡ ಕಂಪ್ಲೇಂಟ್ ಕೊಟ್ಟರು ಕೊಟ್ಟಾಗಿಯೂ ಕೂಡ ಇವರು ಆ ಕ ಆ ಕಟ್ಟಡಗಳ ವಿರುದ್ಧ ಕ್ರಮ ಕೈಗೊಳ್ಳದನೆ ಕೇವಲ ನಮ್ಮ ಮಠದ ಬಿಲ್ಡಿಂಗನ್ನು ಟಾರ್ಗೆಟ್ ಮಾಡಿ ಇವತ್ತು ಡೆಮಾಲಿಷ್ ಮಾಡಲಿಕ್ಕೆ ಅವರು ಬಂದಿದ್ದಾರೆ. ನ್ಯಾಯಾಂಗ ನಿಂದನೆ ಆಗುತ್ತೆ ಅದು. ಹೈಕೋರ್ಟ್ ಆದೇಶ ಆ ಪ್ರಕಾರ ನಾವು ದೂರು ಕೊಟ್ಟರೂ ಕೂಡ ಆ ಉಳಿದ ಕಟ್ಟಡಗಳ ಮೇಲೆ ಕ್ರಮವಿಲ್ಲದನೇ ನೇ ಕೇವಲ ನಮ್ಮ ಕಟ್ಟಡಕ್ಕೆ ಅವರು ಬಂದು ಮುಗಿಬಿದ್ದದ್ದಕ್ಕಾಗಿ ಇದು ನ್ಯಾಯಾಂಗ ನಿಂದನೆ ಆಗುತ್ತೆ. ಎಲ್ಲ ಅಧಿಕಾರಿಗಳ ಮೇಲೆ ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ನ್ಯಾಯಾಂಗ ನಿಂದನೆಯ ಅರ್ಜಿಯನ್ನು ನಾವು ಸಲ್ಲಿಸಿದ್ದೇವೆ.